ವಾಸ್ತವ ನ್ಯೂಸ್ಗೆ ಸ್ವಾಗತ.
ಶ್ರೀ ಮಲ್ಲಿಕಾರ್ಜುನ್ ಹಿರಿಯ ಪ್ರಾಥಮಿಕ ಶಾಲೆ ನಾಗಠಾಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕ್ಕಳ ತಾಯಂದಿರ ಪಾದಪೂಜೆ ಹಾಗೂ ಮಕ್ಕಳಿಗೆ ಕೈತುತ್ತು ನೀಡುವ ಕಾರ್ಯಕ್ರಮ ಮತ್ತು ಸಂಸ್ಕೃತಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು.
ಮುಂದಿನ ತಯಾರಿ ದ್ವಿತೀಯ ಸ್ಥಾನ, ಶುದ್ಧ ಬರಹದಲ್ಲಿ ದ್ವಿತೀಯ ಸ್ಥಾನವನ್ನ ಸರ್ವೇಶ್ ಓದುವಿಕೆಯ ರಾಹುಲ ಪರಶುರಾಮ್ ಸಾರವಾಡ ಈತ ಪಡ್ಕೊಂಡಿರ್ತಾನೆ. ಮೂಕಾಭಿನಯ, ಮಾತನಾಡದೆ ಅಭಿನಯ ಮಾಡುವಂತ ಸ್ಪರ್ಧೆ. ಹುಷಾರ್ ಸರ್ ಅವರು ನೀಡಿ ಗೌರವಿಸಬೇಕು. ಮೂಕಾಭಿನಯದಲ್ಲಿ ದ್ವಿತೀಯ ಸ್ಥಾನ. ಇಂಗ್ಲಿಷ್ ವಿಷಯಕ್ಕೆ
ಪ್ರತೀಕದಂತೆ ಭಾರತೀಯ ನಾರಿಯಂತೆ ತಾವೆಲ್ಲರೂ ಆಸೀನರಾಗಬೇಕು.
ತಮ್ಮ ಎಡಗೈಯನ್ನ ಪಾದಗಳ ಕೆಳಗೆ ಹಿಡಿದು ನಮಸ್ಕರಿಸಿ, ನಂತರ ಊದುಬತ್ತಿಯನ್ನ ಪಾದಕ್ಕೆ ಬೆಳಗಿ, ನಂತರ ಮತ್ತೊಮ್ಮೆ ನಮಸ್ಕರಿಸಿ.
ಈ ಕಡೆ ನೋಡ್ಬೇಡಿ, ನಿಮ್ಮ ಮಗು ನೋಡ್ತಾ ಇರಿ.
ಹಿರಿಯ ಕೊಡ್ತಾರ ಕೊಡತ್ತಾರ. ಊದುಬತ್ತಿಗಳನ್ನ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಕೈಯಲ್ಲಿ ಕೊಡಬೇಕು. ಊದುಬತ್ತಿಗಳು.
ಬಂದು ಭಾಳಷ್ಟು ಹೆಮ್ಮೆ ಅನ್ನಿಸ್ತು. ಇದು ಒಂದು ಐತಿಹಾಸಿಕ ಕ್ಷಣ ಅಂತ ನಾನು ಬಯಸ್ತೇನೆ ಹೇಳಕ್ಕೆ. ಇಂಥ ಕಾರ್ಯಕ್ರಮಗಳು ಏಕೆಂದರೆ ಮಕ್ಕಳಲ್ಲಿ ಈ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸಬೇಕಾಗಿದೆ, ಬೆಳೆಸಬೇಕಾಗಿದೆ. ಆಗೋಸ್ಕರ ಇಲ್ಲಿ ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ನಿರ್ವಹಿಸಿದ್ದಾರೆ. ಭಾಳ ಹೆಮ್ಮೆಯ ವಿಷಯ. ಇಂಥ ಕಾರ್ಯಕ್ರಮ ಇನ್ನೂ ಇನ್ನೂ ಕಾರ್ಯಕ್ರಮಗಳನ್ನು ಇಂಥ ಶಾಲೆಗಳಲ್ಲಿ, ಬೇರೆ ಬೇರೆ ಶಾಲೆಗಳು ಕೂಡ ಇಂಥ ಕಾರ್ಯಕ್ರಮ ಆಯೋಜಿಸಬೇಕು. ಮಕ್ಕಳಿಗೆ ಈ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ಆ ಮಾನವೀಯ ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸುವಂಥ ಈ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಇನ್ನೂ ಆಗಬೇಕು.
ಮಾನವೀಯ ಮೌಲ್ಯಗಳು.
ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ.
ಸರ್, ತಮ್ಮ ಹೆಸರು ಸರ್?
ಬಸವರಾಜ್ ಕರಜಗಿ ಅಂತ ಹೇಳಿ.
ಇಲ್ಲಿ ಫಂಕ್ಷನ್ಗಳು ಮಾಡ್ತಾರ, ಸರ್ಗಳು ಅಭ್ಯಾಸ ಕೊಡ್ತಾರ್ರಿ. ಮತ್ತು ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರ ತನನು ಟೀಚರ್ಸ್ಗಳು ವರ್ಕ್ ಮಾಡ್ತಾರ. ಹುಡುಗರೆಲ್ಲ ಚಲೋ ಸಾಲಿ ಕಲಿತಾರ್ರಿ ಎಲ್ಲ.
ಕಾರ್ಯಕ್ರಮ ಬಗ್ಗೆ ಹೇಳ್ರಿ.
ಹಾ ರೀ, ಹೇಳ್ತಾರೆ. ಮತ್ತೆ ಕಾರ್ಯಕ್ರಮ ಸಣ್ಣ ಮಕ್ಕಳಿಗೂ ಆದ್ರಿ, ದೊಡ್ಡವ್ರಿಗೂ ಆದ. ಪಾಲಕರು ಬರ್ಬೇಕು. ಮತ್ತ್ ತಿಂಗಳ ತಿಂಗಳ ಮೀಟಿಂಗ್ ಇರ್ತೈತ್ರಿ.
ಇವತ್ತ ಮಾತ್ ಮಾತೃ ಸಂಗಮ ಅಂತ ಕಾರ್ಯಕ್ರಮ ಮಾಡಿದ್ರಿ ಸ್ಕೂಲ್ನಲ್ಲಿ, ಅದ್ರ ಬಗ್ಗೆ ಹೇಳ್ರಿ ಏನು.
ಇವತ್ತು ಮಾತೃ ಸಂಗಮ ಅಂತ ಹೇಳಿ ಕಾರ್ಯಕ್ರಮ ಮಾಡ್ಯಾರಿ. ಫಸ್ಟ್ ತಾಯಿಯನ್ನ ಪ್ರತಿ ವರ್ಷನೂ ಈ ರೀತಿ ಮಾಡಿಸ್ತಾರ್ರಿ. ಮತ್ತ ಫಸ್ಟ್ ತಾಯಿಯಂದಿರಿಗೆ ಪಾದ ಪೂಜೆ ಮಾಡಿಸಿ, ಮಕ್ಕಳಿಗೆ ಕೈ ತುತ್ತನ್ನು ಉಣಿಸಿ, ಎಲ್ಲಾ ಹಿಂದಿನ ಸಂಸ್ಕೃತಿ ಏನೇನದ ಎಂಬುದನ್ನು ಎಲ್ಲಾ ಮಕ್ಕಳಿಗೆ ಉಳ್ಕೋಬೇಕು, ತಾಯಂದ್ರಿಗೂ ಗೊತ್ತಾಗಬೇಕು. ತಾಯಂದ್ರ ಮಕ್ಕಳಿಗೆ ಯಾವ ತರ ಸಂಸ್ಕೃತಿ ಕೊಡ್ಬೇಕು, ತಾಯಂದ್ರ ಯಾವ ತರ ಮಕ್ಕಳಿಗೆ ಬೆಳೆಸ್ಬೇಕು ಅನ್ನೋದನ್ನು ಈ ಶಾಲೆಯಲ್ಲಿ ಕಲಿಸಿ ಕೊಟ್ಟಿದ್ದಾರೆ. ಪ್ರತಿ ವರ್ಷನೂ ಈ ಕಾರ್ಯಕ್ರಮ ನಡೀತಿರ್ತೈತಿ. ಎಲ್ಲಾ ಪಾಲಕರು ಬಂದು ಸಹಕರಿಸಬೇಕಾಗಿ ಇದು.
ನಿ- ನಿಮ್ಮ ಹೆಸರು ಹೇಳ್ರಿ?
ಜಯಶ್ರೀ ಪಟ್ಟಣಶೆಟ್ಟಿ.
ಪ್ರಾಥಮಿಕ ಶಾಲೆ ನಾಗಠಾಣ. ಈ ಶಾಲೆಯಲ್ಲಿ ಮಾತೃ ಸಂಗಮ ಅಂತಕ್ಕಂಥ ಕಾರ್ಯಕ್ರಮವನ್ನ ಭಾರತೀಯ ಸಂಸ್ಕೃತಿಯನ್ನ ನಮ್ಮ ಮಕ್ಕಳಲ್ಲಿ ಬೆಳೆಸಿಕೊಳ್ಳುವುದು, ಪಾರಂಪರಿಕವಾಗಿ ನಮ್ಮ ಹಿಂದಿನ ಕಾಲದಲ್ಲಿ ಬಂದಿರತಕ್ಕಂಥ ಸಂಸ್ಕೃತಿಯನ್ನು ಉಳಿಸಿಕೊಂಡು ಅದೇ ಮಾರ್ಗದರ್ಶನವನ್ನು ನಮ್ಮ ಮಕ್ಕಳಲ್ಲಿ ಮೂಡಿಸುವುದರೊಂದಿಗೆ ದೇಶಭಕ್ತಿ ಮತ್ತು ಹಿರಿಯರಿಗೆ ಕೊಡ್ತಕ್ಕಂಥ ಗೌರವ ಮತ್ತು ನಮ್ಮ ಸಾಂಪ್ರದಾಯಿಕವಾದಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಇದು ದ್ವಿತೀಯ ವರ್ಷದಲ್ಲಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ನಾಗಠಾಣ ಗ್ರಾಮದ ಮತ್ತು ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥ ಪಾಲಕರು ಮತ್ತು ತಾಯಂದಿರು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಹಕಾರ ನೀಡುತ್ತಾ ಮತ್ತು ಇಲ್ಲೆಲ್ಲ ನಮ್ಮ ಶಾಲೆಯ ಪಾಲಕರು ಈ ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾರೆ.
ತಮ್ಮ ಹೆಸರು ಹೇಳ್ರಿ?
ಸುರೇಶ್ ಬಿರಾದರ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಈ ಕಾರ್ಯಕ್ರಮ ಇದು ಇದು ಮಾಡೋದು ಎಷ್ಟನೇ ವರ್ಷ ಇದು?
ಇದು ಎರಡನೇ ವರ್ಷದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಎಲ್ಲ ಪಾಲಕರಿಂದ ಉತ್ತಮ ಪ್ರತಿಕ್ರಿಯೆ ಕೂಡ ಬಂದಿದೆ
ಬಹಳ ಹುಮ್ಮಸ್ಸಿನಿಂದ
ಮತ್ತು ಬಹಳ ಹುಮ್ಮಸ್ಸಿನಿಂದ ಮತ್ತು ಹಸನ್ಮುಖವಾಗಿ ನಮ್ಮ ಎಲ್ಲ ತಾಯಂದಿರು ಭಾಗವಹಿಸ್ತಾ ಇದ್ದಾರೆ. ಇದು ಭಾರತೀಯ ಸಂಸ್ಕೃತಿಯ ಪ್ರತೀಕವಾಗಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎರಡನೇ ವರ್ಷದಲ್ಲಿ ಮಾಡ್ತಾ ಇದ್ದೇವೆ.
Thank you.
ಶಾಲೆಯಲ್ಲಿ.
ಇದು ಸಂಬಂಧ ಸಂಬಂಧದ ಬಗ್ಗೆ ಕುರಿತು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದಾರೆ ಇವರು. ಆಮೇಲೆ ಪ್ರತಿ ವರ್ಷ ಇದೇ ತರ ಮಾಡ್ಕೋತ ಬರ್ತಿದ್ದಾರೆ. ನಾವು ಎಲ್ಲಾ ತಾಯಿಯಂದಿರು ಬಂದು ಸಹಕರಿಸ್ತಿದ್ದೇವೆ. ಮತ್ತೆ ಎಲ್ಲಾ ತರ ಕಾರ್ಯಕ್ರಮಗಳನ್ನು ತಾಯಿಯಂದರಿಗೆ ವಿಷಯ ಕುರಿತು ಎಲ್ಲಾ ಚಟುವಟಿಕೆಗಳನ್ನು ನಡೆಸಿಕೊಡುತ್ತಾರೆ. ಆಮೇಲೆ ಎಲ್ಲಾ ಪಾಲಕರು ಬರುತ್ತ ಇದಕ್ಕ ಶಿಕ್ಷಕರು ನಮ್ಮ ಮಕ್ಕಳನ್ನು ಚೆನ್ನಾಗಿ ಅಭ್ಯಾಸಗಳನ್ನು ಹೇಳ್ಕೊಡ್ತಾರೆ. ಮತ್ತೆ ಪ್ರತಿ ತಿಂಗಳ ಮೀಟಿಂಗ್ ಕರೀತಾರೆ. ಪ್ರತಿ ತಿಂಗಳು ನಿಮ್ಮ ಮಕ್ಕಳು ಹೇಗದಾವು, ಹೇಗಿಲ್ಲ, ನಿಮ್ ಅಭ್ಯಾಸ ಹೇಗೆ ಹೇಳ್ಕೊಡ್ತಾರೆ ಅನ್ನೋದ್ರ ಬಗ್ಗೆನೂ ನಮ್ ನಮ್ಮ ಬಾಯಿಂದ ಕೇಳ್ಕೊಳ್ಳುತ್ತಾರೆ. ಆಮೇಲೆ ಎಲ್ಲಾ ತರ ಎಲ್ಲಾ ಎಲ್ಲಾ ವಿಷಯ, ಎಲ್ಲಾ ಅಭ್ಯಾಸ, ಎಲ್ಲಾ ತರದಿಂದನೂ ಈ ಶಾಲೆ ತುಂಬಾ ಚೆನ್ನಾಗಿ ಎಲ್ಲಾ ಇಡೀ ಇಡೀ ನಮ್ಮ ನಾಗಠಾಣ ಗ್ರಾಮದಲ್ಲೇ ಪ್ರಮುಖ ಮುಖ್ಯ ಶಾಲೆ ಅಂದ್ರೆ ಇದು ಮಲ್ಲಿಕಾರ್ಜುನ ಹಿರಿಯ ಪ್ರಾಥಮಿಕ ಶಾಲೆ. ಎಲ್ಲ
ಇವತ್ತು ಈ ಸ್ಕೂಲ್ನಲ್ಲಿ ತಾಯಂದ್ರಿಗೆ ಒಂದು ಐತಿಲ್ಲ ಸ್ಪರ್ಧೆ ಇಟ್ಟಿದ್ರು, ಅದು ಸ್ಪರ್ಧೆ ಬಗ್ಗೆ
ಹಾ ತಾಯಂದರ್ ಸ್ಪರ್ಧೆ, ಈ ತರ ಸ್ಪರ್ಧೆ ಪ್ರತಿ ವರ್ಷನೂ ಏರ್ಪಡಿಸ್ಕೊಡ ಕೊಡ್ತಾರೆ. ಎಲ್ಲಾ ತರ ಈ ಪ್ರತಿ ವರ್ಷ ಇಡೋದ್ರಿಂದ ನಮ್ಗೆ ತುಂಬಾ ಖುಷಿ ಆಯ್ತು. ಆಮೇಲೆ ಪಾದ ಪೂಜೆ, ತಾಯಿಯ ಕೈತುತ್ತು, ಇದು ಎಲ್ಲಾ ನಮ್ಗೆ ತುಂಬಾ ಸಂಸ್ಕೃತದ ಬಗ್ಗೆ ಎಲ್ಲಾ ಹೇಳ್ಕೊಡೋದು, ಹಿಂದಿನ ಸಂಸ್ಕೃತಿಯನ್ನು ಹೇಳ ಮತ್ತೆ ನಮ್ಗೆ ನೆನಪಿಸ್ತಾ ಇರುವುದನ್ನು ತುಂಬಾ ಸಂತೋಷ ಆಗುತ್ತದೆ.
ತಮ್ಮ ಹೆಸರು ಹೇಳ್ರಿ.
ಜ್ಯೋತಿ ಮುಖಾಶಿ.
ನಮ್ಮ ಶಾಲೆಯಲ್ಲಿ ಇಡೀ ನಾಗಠಾಣ ಗ್ರಾಮದಲ್ಲಿ ಯಾವುದೇ ಒಂದು ಶಾಲೆ ಇರಲಿ, ಯಾವುದೇ ಒಂದು ಮಠ ಮಂದಿರಗಳಲ್ಲಿರಲಿ, ಎಲ್ಲಿಯೂ ನಡೆಸಲಾರದಂತ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ಅದು ನಮ್ಮ ಶಾಲೆಯ ಹೆಮ್ಮೆ. ನಿಜಕ್ಕೂ ನಮಗೆ ಒಂದು ಕಳಕಳಿ ಇದೆ. ಏನು ಅಂತಂದ್ರೆ ನಮ್ಮೂರಿನ ಎಲ್ಲ ಮಕ್ಕಳಿಗೂ ಕೂಡ ಒಂದು ಸಂಸ್ಕಾರವನ್ನ, ಮಾನವೀಯ ಮೌಲ್ಯಗಳಿಂದ ತುಂಬಿರ್ತಕ್ಕಂಥ ಸಂಸ್ಕಾರವನ್ನ ನೀಡುವಂತ ಕಾರ್ಯವನ್ನ ನಾವು ನಮ್ಮ ಈ ಶಾಲೆಯ ಮುಖಾಂತರ ಮಾಡಬೇಕು ಅನ್ನುವಂತ ಒಂದು ಕನಸು. ಆ ಕನಸು ಆ ಕನಸು ನನಸಾಗ್ಬೇಕು ಅಂತಂದ್ರೆ ತಾವು ತಾಯಂದಿರಾಗಿರ್ತಕ್ಕಂಥ ತಾವೆಲ್ಲರೂ ಮನಸ್ಸು ಮಾಡ್ಬೇಕು. ತಾವೆಲ್ಲರೂ ಒಂದು ಒಂದು ಕ್ಷಣ ಮನಸ್ಸು ಮಾಡಿ ಎಲ್ಲ ಮುನ್ನೂರು ಮಕ್ಕಳ ಒಂದು ಭವಿಷ್ಯ ಉಜ್ವಲವಾಗುತ್ತೆ. ನಿಮ್ಮೆಲ್ಲರನ್ನ ನೋಡಿದಾಗ ಒಂದು ಘಟನೆ ನೆನಪಾಗ್ತಾ ಇದೆ. Doctor A P J Abdul Kalam ರವರು ಒಂದ್ಸಲ ಹೀಗೆ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ ಮಕ್ಕಳಿಗೆ ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ಈ ಜಗತ್ತಿನಲ್ಲಿ ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಯಾವುದು ಅಂತ ಒಬ್ಬ ವಿದ್ಯಾರ್ಥಿನಿ A P J Abdul Kalam ಅವರಿಗೆ ಪ್ರಶ್ನೆ ಮಾಡಿದಾಗ A P J Abdul Kalam ಅವರು ಒಂದು ಕ್ಷಣ ಸ್ಥಗಿತವಾಗಿ ನಿಂತುಕೊಂಡು ಆಲೋಚನೆ ಮಾಡಿ ಉತ್ತರವನ್ನು ನೀಡ್ತಾರೆ. ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಅದು ಯಾವುದಾದ್ರೂ ಇದ್ರೆ ಮಾನವನ ಮೆದುಳು ಅನ್ನುವಂಥ ಮಾತು. ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಕಾಣಿಕೆ ಮಾನವನ ಮೆದುಳು. ಅಂತ ಮಾನವನ ಮೆದುಳಿನಲ್ಲಿ ಈ ಮಕ್ಕಳ ಮುಗ್ಧ ಮನಸ್ಸಿನಲ್ಲಿ, ಮಕ್ಕಳ ಮುಗ್ಧ ಒಂದು ಮಾನವ ಮೆದುಳಿನಲ್ಲಿ ನಾವೆಲ್ಲ ಇವತ್ತು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಇಲ್ಲದ ಸಲ್ಲದ ಎಲ್ಲ ವಿಚಾರಗಳನ್ನ ತಲೆಯಲ್ಲಿ ಹಾಕ್ತಾ ಇದ್ದೀವಿ. ಹದಿನಾರು ಜಿ ಬಿ, ಮೂವತ್ತೆರಡು ಜಿ ಬಿ, ಅರವತ್ನಾಲ್ಕು ಜಿ ಬಿ ಅಂತ ಮೊಬೈಲ್ಗೆ ಯಾವ ರೀತಿ ಕೆಪಾಸಿಟಿ ಇರುತ್ತೋ ಹಾಗೆ ಮಾನವನ ಮೆದುಳಿಗೂ ಒಂದು ಕೆಪಾಸಿಟಿ ಇರುತ್ತೆ. ಹಾಗೆ ಹಾಗೆ ಈ ಮುದ್ದು ಮಕ್ಕಳ ಮನಸ್ಸಿನಲ್ಲಿ ಕೂಡ, ಮುದ್ದು ಮಕ್ಕಳ ಮೆದುಳಿನಲ್ಲಿಯೂ ಕೂಡ ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲವನ್ನು ನಾವು ಡಿಲೀಟ್ ಮಾಡಬೇಕಾಗಿದೆ. ಉದ್ಧಾರ ಆಗುವ ರೀತಿಯಲ್ಲಿ, ಈ ನಾಡು ಉದ್ಧಾರ ಆಗುವ ರೀತಿಯಲ್ಲಿ, ಸಂಸ್ಕೃತಿ ಸಂಪ್ರದಾಯವನ್ನು ಬೆಳೆಸುವ ರೀತಿಯಲ್ಲಿ ಅವರಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕಾಗಿದೆ.